ಓಲ್ಡ್ ಮಿಡಲ್ ಸ್ಕೂಲ್ ಶಾಲಾ ಆವರಣದಲ್ಲಿ ಕುಡುಕರು ನಡೆಸುವ ಪುಂಡಾಟಕ್ಕೆ ಪೊಲೀಸ್ ಇಲಾಖೆ ಕಡಿವಾಣ ಹಾಕಲು ಶಾಲಾ ಸಿಬ್ಬಂದಿ ಮನವಿ. ನಗರದ ಪ್ರಭಾತ್ ಚಿತ್ರಮಂದಿರದ ಬಳಿ ಇರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿರುವ ಓಲ್ಡ್ ಮಿಡಲ್ ಸ್ಕೂಲ್ ಶಾಲಾ ಮತ್ತು ಸರ್ಕಾರಿ ಉರ್ದು ಹಳೆಯ ಮಾಧ್ಯಮಿಕ ಬಾಲಕರ ಶಾಲೆಗಳ ಆವರಣದಲ್ಲಿ ಪ್ರತಿದಿನ ಕುಡುಕರು ಕುಡಿದು ತಿಂದು ಬಾಟಲಿಗಳನ್ನು ಹೊಡೆದು ಗಲೀಜು ಮಾಡಿ ನಡೆಸುತ್ತಿರುವ ಪುಂಡಾಟಿಕೆಯನ್ನ ದಯವಿಟ್ಟು ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಕೈಗೊಂಡು ತಡೆಯುವಂತೆ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕಿಯರು ಹಾಗೂ ಅಡುಗೆ ಸಿಬ್ಬಂದಿ ಮನವಿ ಮಾಡಿದ್ದಾರೆ. ಪ್ರತಿದಿನ ಕುಡುಕರು ಮಾಡುವ ಗಲೀಜು ಕ್ಲೀನ್ ಮಾಡುವುದೇ ದೊಡ್ಡ ಕೆಲಸವಾಗಿದೆ. ಸಮಯಕ್ಕೆ ಸರಿಯಾಗಿ ಮಕ್ಕಳಿಗೆ ಹಾಲು ತಿಂಡಿ ತಯಾರು ಮಾಡಲು ಕಷ್ಟವಾಗಿದೆ. ಇದರಿಂದ ಮಕ್ಕಳು ತೊಂದರೆ ಅನುಭವಿಸುತ್ತಿದ್ದು, ಒಡೆದ ಬಾಟಲ್ಗಳ ಗಾಜಿನಿಂದ ಬಹಳಷ್ಟು ಮಕ್ಕಳು ಗಾಯ ಸಹ ಮಾಡಿಕೊಂಡಿದ್ದಾರೆಂದು ಅಡುಗೆ ಸಿಬ್ಬಂದಿ ತಿಳಿಸಿದ್ದು, ಮಕ್ಕಳ ಹಿತದೃಷ್ಟಿಯಿಂದ ಹಾಗೂ ಶಾಲೆ ಆವರಣದ ಸ್ವಚ್ಛತೆ ಕಾಪಾಡಲು ಪೊಲೀಸ್ ಅಧಿಕಾರಿಗಳು ಇದರ ಬಗ್ಗೆ ಪೊಲೀಸ್ ಇಲಾಖೆ ಗಮನ ಹರಿಸಿ ಬೀಟ್ ಪೊಲೀಸರನ್ನ ಪ್ರತಿದಿನ ಈ ಶಾಲೆ ಆವರಣದಲ್ಲಿ ಪುಂಡರು ಸೇರದಂತೆ ಮಾಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ಕಾರ, ನಾವು ಕೋಲಾರ ನಗರದ ಓ ಎಮ್ ಎಸ್ ಶಾಲೆಯ ಸಹ
ಕೋಲಾರ ಕೋಲಾರ ನಗರದ
ಮುಖ್ಯ
ಶಿಕ್ಷಕರು. ನಾವು ನಾವು ಬೆಳಗ್ಗೆ ಶಾಲೆಗೆ ತರಗತಿಗೆ ಬಂದಾಗ ಇಲ್ಲಿ ತರಗತಿ ಬಾಗಿಲಿಗೆ ಮುಂದೆ ಕೆಲವು ವ್ಯಕ್ತಿಗಳು ಬಂದು ಕುಡಿದು ಬಾಟ್ಲುಗಳೆಲ್ಲ ಇಟ್ಬಿಟ್ಟು ಮತ್ತು ಊಟಗಳೆಲ್ಲ ನಾನ್ ವೆಜ್ಗಳೆಲ್ಲ ತಂದು ತಿಂದು ಇಲ್ಲೇ ಬಿಟ್ಬಿಟ್ಟು ಹೋಗಿರ್ತಾರೆ.
ಗಲೀಜು ಮಾಡಿ
ಅದನ್ನು ಪಾಪ ಅಡುಗೆಯವರು ಬಂದು ಬೆಳಗ್ಗೆ ಬಂದು ಕ್ಲೀನ್ ಮಾಡೋದಾಗೋಗಿದೆ. ಪ್ರತಿದಿನ ಈ ರೀತಿಯೇ ಮಾಡ್ತಾ ಇದ್ದಾರೆ. ನಾವು ಸಹ ಕಣ್ಣಾರೆ ನೋಡಿ ಮಕ್ಕಳೆಲ್ಲ ಅದನ್ನು ನೋಡಿ ಬೇಸರ ಪಡೋದು, ಮಕ್ಕಳಿಗೆ ಕೆಟ್ಟದ ಪರಿಣಾಮ ಉಂಟಾಗುತ್ತೆ. ಆದ್ದರಿಂದ ತಾವು ದಯವಿಟ್ಟು ಯಾರೇ ಆಗಲಿ, ಇಲಾಖೆ ಪರವಾಗಲಿ, ಪೊಲೀಸ್ ಇಲಾಖೆಯಿಂದ ಆಗಲಿ, ಶಿಕ್ಷಣ ಇಲಾಖೆಯಿಂದ ಆಗಲಿ, ಇದನ್ನು ಸೂಕ್ತ ಕ್ರಮ ತೆಗೆದುಕೊಂಡು ನಮಗೆ ಶಾಲೆಗೆ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿಸುತ್ತೇವೆ.
ಮೇಡಮ್, ಎಷ್ಟು ದಿವಸದಿಂದ ಇದು ನಡೀತಾ ಇದೆ ಈ ಥರ?
ಸುಮಾರು ವರ್ಷಗಳಿಂದ ಸುಮಾರು ದಿನಗಳಿಂದ ನಡೀತಾ ಇದೆ.
ಇನ್ನೇನು ಒಂದು ಮೂರು ತಿಂಗಳಿಂದ ಜಾಸ್ತಿ ಆಗೋಗಿದೆ ಸರ್.
ಪಾಪ ಅದು ಇವರು ಅಡುಗೆಯವ್ರಿಗೂ ತೊಂದರೆ ಆಗ್ತಿದೆ. ಬೆಳಿಗ್ಗೆ ಬಂದು ಅದನ್ನು ಕ್ಲೀನ್ ಮಾಡೋದೇ ಸರಿ ಹೋಗ್ತಾ ಇದೆ. ಆಮೇಲೆ ಬಂದು ಅವರು ಪಾಪ ಅಡುಗೆ ಕೆಲಸ ಎಲ್ಲ ಮಾಡಬೇಕಾಗ್ತಾ ಇದೆ. ನಾವು ಮಕ್ಕಳು ನಾವು ಎಲ್ಲ ನೋಡಿ ನಮಗೂ ಬೇಸರ ಆಗ್ತಾ ಇದೆ.
ಹತ್ತು ಬಾಟ್ಲಿ ಮೇಲೆ ಇರುತ್ತೆ ಮೇಡಮ್, ಹೇಳ್ರಿ.
ಅದನ್ನು ತಾವು ದಯವಿಟ್ಟು ಎಲ್ಲರೂ ಸಹಕರಿಸಿ ಇದನ್ನು ಸೂಕ್ತ ವ್ಯವಸ್ಥೆ ಮಾಡಿ ಕೊಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ಹೇಳಮ್ಮ, ದಿವಸ ಎಷ್ಟು ಹೇಳ, ಪರವಾಗಿಲ್ಲ, ನಿಧಾನವಾಗಿ
ಸರ್, ನಾನು ಬಂದಾಗಿನಿಂದ ಬೆಳಗ್ಗೆ ಬರ್ತೀರಿ ಸರ್. ನಾವು ಎಲ್ಲ ಗಲೀಜು ಮಾಡಿ ಇಕ್ಕಿರ್ತಾರೆ. ನಾವು ಪೊರ್ಕೆ ತಗೊಂಡು ಎಲ್ಲ ಗುಡಿಸಿ ಬಾಟ್ಲುಗಳು ಒಂದು ಹತ್ತು ಇರ್ತವೆ. ಮಕ್ಕಳು ಕಾಲೊಳಗೆಲ್ಲ ಒದಿತಾ ಇರ್ತಾರೆ, ಅದೆಲ್ಲ ಮಾಡ್ತಾರೆ. ದಿನಾ ಪ್ರತಿದಿನ ನಾವು ಮಾಡಲೇಬೇಕಾಗ್ತೈತೆ.
ಏನು ಮಾಡೋದು?
ಅದು ಮಾಡ್ಸೋತ್ತಿಗೆ ಹಾಲು ಕಾಯ್ಸಕ್ಕೆ ಟೈಮ್ ಸಿಕ್ಕಲ್ಲ.
ಕ್ಲೀನ್ ಮಾಡಿ ನಾವು ಅದೆಲ್ಲ ಮಾಡ್ಕೊಂಡು ಹಾಲು ಕಾಯಿಸಿ ನಾವೆಲ್ಲ ಮಾಡೋಷ್ಟೊತ್ತಿಗೆ ಅದನ್ನು ಕ್ಲೀನ್ ಮಾಡಿ ನಾವು ಹೋಗೋಷ್ಟೊತ್ತಿಗೆ ಟೈಮ್ ಆಗೋತೈತೆ ಸರ್.
ಹಾಂ, ಹಂಗೆ ಮಾಡಿಕ್ಕಿರ್ತಾರೆ ಗಲೀಜು.
ಮಕ್ಕಳಿಗೆ ತೊಂದರೆ, ಗಲೀಜು ಮಾಡಿಕ್ಕಿರ್ತಾರೆ. ಮಟನ್ ಸಾರು ಏನೇನೋ ಗಲೀಜು ವಡೆಗಳು ಎಲ್ಲ ತಂದ ಬಾಕ್ಸ್ಗಳು ಬಾಟ್ಲುಗಳಂತೂ ಒಂದು ಇಪ್ಪತ್ತಿರ್ತವೆ. ದಿವಸ ನಾವು ಕ್ಲೀನ್ ಮಾಡಬೇಕು.
ಏನು ಅಷ್ಟೇ ಸರ್. ನಾವು ಏನನ್ನ ಯಾ ತೊಂದರೆ ಇದ್ದರೆ ಯಾರನ್ನ ಬಂದು ಇದನ್ನು ಚೆನ್ನಾಗಿ ಕೈ ಚೆನ್ನಾಗಿ ನೋಡ್ಕೊಳ್ಬೇಕು ಸಾಯಂಕಾಲ ಆದರೆ ಸರ್, ಪೊಲೀಸರು ಯಾರಾದರೂ ಸರಿ.
ಅಡುಗೆಯವ್ರು ಆಯ್ತು, ಬೇಡ. ರೆಡಿ ಮಾಡ್ಕೊಡಿ.